அயோதிவ் ரே இன்னும் மலகிளா கண்டை ஒம்பத்தாய் இவத் பீம் அமாவாசை வர எது ஸ்நான்கண்டுன் பூஜை மாவ் மாவ நோட் ஏன்தாரோ ஏனோ மனைச இஷ்ட வரை மலிததிரே ஆமே அவ்னாரு அந்த நானே எதோ சரி ரமியா அம்மா ரமியா இதழம்மாட்டே ஒன்பத்தாய் நீவா ஏனோ அல்லம்மா ரமியா கண்டை ஒம்பத்தாய்மா இதழோ இவத்து பீம் அமாவாசை கண்டன் பாத பூஜை மாதம் பே காய்சிட்டி தீனி வந்துவிடுக்கோ வந்துவிடு ನಮ್ ರಂಗಣನು ಸ್ನಾನ ಮಾಡ್ಕೊಂಡು ಆದ್ರೆ ರೆಡಿ ಆಗ ಕೂತೋಣೆ ರೆಡಿ ಆಗ ಪಾತ್ ಪೂಜೆ ಏನು ಪೂಜೆನಾ ಏ ಮಾಡಿಸ್ಕೊಳ್ಕಮ್ಮ ಪೂಜೆನಾಂಗಲ್ಲ ಅಭ್ಯಾಸ ಇಲ್ಲ ನಾನು ಯಾರ ಕಾಲು ಮುಟ್ಟಲ್ಲಪ್ಪಾ ನನ್ ಇಮ್ಯಾಜಿನ್ ಆಗುತ್ತೆ ಮೇಜು ಏನ್ ಮೇಜ ಮೋಜ ನನಗೆ ಗೊತ್ತಿಲ್ಲ ಕಣಮ್ಮ ಒಟ್ನಲ್ಲಿ ಇವತ್ತು ಗಂಡನ್ ಪೂಜೆ ಮಾಡ್ಬೇಕು ಬೀ ನಮ್ಮ ಇವತ್ತು ನಮ್ ಸಂಪ್ರದಾಯದ ಪ್ರಕಾರ ನೀ ಪೂಜೆ ಮಾಡ್ಲೇಬೇಕಮ್ಮ பூஜை மாதிரி கண்ட நாயசு ஆரோக்கிய சாகி இருத்தம்மா ஆமே நம் ரங்கண்ணீமீம்தங்கிர்வாடோ நானும் எல்லாம் ரெடிமீட்டீனி நீங்க பரிஹோண்டு அவன் சனாகிர சீன உட்காந்து நீ அடுக்கிடுக்கா நானே மாத்தீனிழமா உட்கமாடு ஆ எல்லாம் காய் தார்வி நந்தினீங்க ஸ்நான கழிச்சி தீனி இடத்து காலை வந்து பூஜை மாத்திர் பே நான் அக்கே ஓகில நீர்வசனாடம் ஏழு ஒத்து நிமிஷம் நித்தியப்படல்வா ಯಾವ ಅಮಾವಾಸೆ ಇದು ಒಳ್ಳೆ ಕತೆ ಆಯ್ತಲ್ಲ ನಾನು ಹೋಗಿ ಆ ರಂಗ ಡುಮ ಡು ಡುಮನ್ ಕಾಲು ಪೂಜೆ ಮಾಡ್ಬೇಕಾ ಓ ಅಮನೋ ಈ ಕಡೆ ಏನು ಹೇಳಂಗಿಲ್ಲ ಬಿಡೋಂಗಿಲ್ಲ ಏನಾದರೂ ಹೇಳಿದ್ರೆ ಆಮೇಲೆ ನಮ್ಮ ಅಪ್ಪ ಅಮ್ಮನ ಇವರು ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ ನ್ಯೂಸು ಆಮೇಲೆ ಅಪ್ಪಂಗ್ ಮೊದಲೇ ಹುಷಾರಿರಲ್ಲ ಸುಮ್ಮನೆ ನನ್ನಿಂದ ತೊಂದರೆ ಹಾಳಾಗೋಗಲಿ ಹೋಗ್ಲಿ ಮಾಡ್ತೀನಿ ನಂದಿನಿ ನಮ್ಮ ಇಂದ ಇವತ್ತು ನೀನ್ ಪಾದ ಪೂಜೆ ಯಾವತ್ತಾದ್ರೂ ಗಂಡನ್ ಕಾಲಕ್ ಬಿದ್ದು ನಮಸ್ಕಾರ ಮಾಡ್ಕೊಂಡಿದೇನೆ ನಂದಿನಿ ಇಲ್ಲ ಆದ್ರೆ ಇವತ್ ನೋಡು ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳಂಗೂ ಆಯ್ತು ಇವಾಗ್ಲಾದ್ರೂ ಗಂಡ ಅಂತ ಭಯಭಕ್ತಿ ಬಂತಲ್ಲ ಜಾಸ್ತಿ ಜಂಬ ಪಡ್ಬೇಡಿ ನೀವು ನನಗಂತೂ ಇದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ಅಮ್ಮ ಅಷ್ಟು ಬೈದು ಬಲವಂತ ಮಾಡಿದ್ರು ಅಂತ ನನಗ್ ಪೂಜೆ ಮಾಡಿದೆ ಅಷ್ಟೇ ಏನು ಹೆಂಡಿ ಗಂಡನ್ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕಂತೆ ಅಲ್ಲ ಏನ್ ಗಂಡ ದೇವ್ರಾ ಗಂಡಂದ್ರೆಲ್ಲ ದೇವ್ರು ಎಂಟಿದಿರಲ್ಲ ಸೇವಕಿರೋ ಅನ್ನೋ ತರ ಮಾತಾಡ್ತಿರಲ್ಲ ಅದ್ ಹಾಗಲ್ಲ ಕಣೆ ಅದೊಂದು ಸಂಪ್ರದಾಯ ಅಷ್ಟೇ ಸೇವಕಿಂತ ನಾನು ಹೇಳ್ದ ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿಲ್ಲಿ ಗಂಡ ಭೀಮಂತರ ಇಲ್ಲಿ ಗಟ್ಟಿಯಾಗಿ ಅಂತ ಈ ಪೂಜೆ ಮಾಡೋದಂತೆ ಅಂತ ಹೇಳಿಲ್ವ ನೀನು ಹ್ಮ್ ಕೇಳಿಸ್ಕೊಂಡೆ ಅದೇನ್ ಪೂಜೆನೋ ಏನೋ ಅದೇನ್ ಭೀಂತರೋ ಇದ್ದೀರೋ ಏನೋ ನೀವು ದೇವ್ರಿಗೆ ಗೊತ್ತು ಅಮ್ಮ ನನ್ಕಲ್ ಹೇಗೋ ಪೂಜೆ ಮಾಡಿಸ್ಬಿಟ್ರು ರಮ್ಯಾ ರಮ್ಯಾ ಏನೇ ಮಾಡ್ದೆ ಏನೋ ಮಾಡೇ ಮಾಡ್ತಾರಪ್ಪ ಗಂಡನ ಮೇಲೆ ಎಲ್ಲರಿಗೂ ಪ್ರೀತಿ ಇದ್ದೇ ಇರಲ್ವಾ ಹಾ ಮಾಡ್ತಾಳೆ ಮಾಡ್ತಾಳೆ ಅವಳು ನನಗಿನ್ನ ಹೆಚ್ಚು ಯಾವಾಗ್ಲೂ ಸಮಾನತೆ ಸಮಾನತೆ ಅಂತಿರ್ತಾಳೆ ಅಂತದ್ರಲ್ಲ ಅವಳು ಗಂಡದ ಪೂಜೆ ನೀನ್ ಮೊದ್ಲು ಪೂಜೆ ಮಾಡು ಆಮೇಲೆ ನಾನ್ ಮಾಡ್ತೀನಿ ಅಂತಾಳವಳು ಅವಳು ನಂದಿನಿ ಆಯ್ತೀರಮ್ಮ ಪೂಜೆ ಹ್ಮ್ ಆಯ್ತಮ್ಮ ಇಲ್ಲಿ ರಮ್ಯಾ ಬರ್ಲಿಲ್ವಾ ರಮ್ಯನಾ ಅವಳೆಲ್ಲಮ್ಮ ಬರ್ತಾಳೆ ಇಲ್ವೇ ನಾನು ಎದುರಿಸಲೇ ಎದ್ದು ಸ್ನಾನಕ್ಕೂ ಕಳಿಸ್ದೆ ಇನ್ನು ಬಂದಿಲ್ವಾ ಸ್ನಾನದಿಂದ ಹ್ಮ್ ಏನ್ ಮಾಡ್ತೇತಪ್ಪ ಅವ್ಳಗಿ ನಮ್ ರಂಗಡಲಿ ಗೊತ್ತಿಲ್ಲಮ್ಮ ನಾನ್ ನೋಡಿಲ್ಲ ಓ ರಂಗಣ್ಣ ಇಲ್ಲಿದ್ಯಾ ಎಲ್ಲೋಗಿದಪ್ಪ ಏನಿಲ್ಲಮ್ಮ ಸುಮ್ನೆ ಹೊರಗಡೆ ಇದ್ದೆ ಎಲ್ಲಮ್ಮ ಎದ್ದಿಲ್ವಾ ಎದ್ದಾಳ ಕಣ ಸ್ನಾನಕ್ಳೆ ನಾನೇ ಕಳಿಸ್ದೆ ಇಷ್ಟೊತ್ತು ಬಂದಿರ್ತಾಳೆ ಅನ್ಕೊಂಡಿದ್ದೆ ಇನ್ನು ಬಂದಿಲ್ಲ ಇನ್ನೇನ್ ಬರ್ತಾಳಿರು ಅರೆ ಬಂದೆ ಬಾ ರಮ್ಯಾ ರಮ್ಯಾ ಎದ್ದ ಸ್ನಾನ ಆಯ್ತು ತಾನೆ ಏ ರಂಗಣ್ಣ ಕಾಣಿಸ್ತಿಲ್ವೇನ ಸ್ನಾನ ಆಗಿದೆ ಅಂತ ಅದನ್ನೇನ್ ಮತ್ತೆ ಮತ್ತೆ ನಂದಿನಿ ಸುಮ್ನೆ ಕೇಳ ಜಾಸ್ತಿ ವಾ ಬಾಯ್ ಬಿಟ್ರೆ ಹುಳಿ ಕಳುಂಗ ಉರ್ದೋಗುತ್ತೆ ಮಾತುಗಳು ಈಗೇನಪ್ಪ ನಾ ಕಾಣೆ ಈ ಮನೆಗ್ ಬಂದಾಗ್ಲಿಂದ ಆಡ್ತಾ ಇಲ್ಲ ನನ್ನತ್ರನೂ ಅಷ್ಟೇ ಅಷ್ಟೇ ಆಯ್ತು ಬಿಡಾ ನಂದಿನಿ ಅದನ್ನೇನ್ ಹೇಳ್ತೀಯಾ ಆ ಹೊಸ ಮನೆ ಹೊಸ ಜಾಗ ಒಂದ್ ಕೂಡ ಸ್ವಲ್ಪ ಸಮಯ ಬೇಕಾಗುತ್ತೆ ಅಲ್ಲಿವರೆಗೂ ನಾವೇ ಎನ್ಸರ್ಸ್ಕೊಂಡು ಹೋಗ್ಬೇಕು ಬಾರ ಮಾರೇ ಹ ಬಾ ಕುತ್ಕೋ ಬಾರಪ್ಪ ರಂಗಣ್ಣ ಅಂಗಣ್ಣ ಅಲ್ಲಿ ಅಂದ್ರೆ ನೀ ಪೂಜೆ ಆಯ್ತು ನೀವು ಹೇಳಿ ಅವ್ರು ಕುತ್ಕೊಳ್ಳಿ ಅರಮ್ಯಾ ಪೂಜೆ ಶುರು ಮಾಡಮ್ಮ ರಾ ಕಲಂ ಬರೋದ್ರೊಳಗಡೆ ಪೂಜೆ ಮುಗಿಸ್ಕೊಡ್ಬೇಕು ಕುತ್ಕೋ ಮೂತಿ ನೋಡಿ ಮೂತಿ ಮೂಸುಂಡಿ ಇಲಿದಂಗಿದೆ ಸಂಡಿದಿ ಸುಂಡಿಲಿ ಏನ್ ಆಸೆನೋ ಪಾತ ಪೂಜೆ ಮಾಡಿಸ್ಕೊಳಕೆ ಕಸಿತಾ ಕುತ್ಕೊಂಡ್ಬಿಟ್ಟಿದಾನೆ ರಂಗ್ ಮೀರ್ ಹೋಗ್ಬಿಡುತ್ತೆ ಕುತ್ಕೊಂಡು ನಮ್ಮನ್ ಕಾಲ್ ಪೂಜೆ ಮಾಡಿ ಬೇಗ ನನ್ಗೇನ್ ಮಾಡೋದ್ ಗೊತ್ತಿದೆ ಚೆನ್ನಾಗೇನೆ ಯಾರೇನ್ ಹೇಳೋದ್ ಬೇಕಾಗಿಲ್ಲ ನಾನೇ ಮಾಡ್ತೀನಿ ಕೊಟ್ರಿ ಕಾಲಿಲಿ ಮಾಂಗಲ್ಯ ಎಂಬ ಸರವು ಶ್ರೀಮತಿಗೆ ತರುವವರವು ಸಿಂಗಾರ ನಿನ್ನ ಉಸಿರು ಅಂದುಗೆಗೆ ಪತಿಯ ಹೆಸರು ಮುತ್ತೈದೆ ಎಂಬ ಪದವಿಗೊಂದು ಉಡವಿ ಮುತ್ತೈದೆ ಎಂಬ ಪದವಿ ನಿನ ಬಾಳಿಗೊಂದು ಉಡವಿ ಮಾಂಗಲ್ಯ ಎಂಬ ಸರವು ಶ್ರೀಮತಿಗೆ ತರುವವರವು ಸಿಂಧೂರಾವಳ ಉಸಿರು ಅಂದುಗೆ ಪತಿಯ ಹೆಸರು ಹ್ಮ್ ஆய் அமேலேயே நந்தினி அதுக்கேனு காலக் இல்லத்தானே அண்ணன் கால்காக்கி தப்பு அது வசி அதுக்கே அது அப்பா அம்மா எந்தாங்க நமஸ்கார அப்பா ஆசீர்வாத நன் ஆசிர்வாதன ஏன்னா அய்யா கால் ஆசீர்வாதனா ಪಪ್ಪ ರೊಮ್ಯವರು ಸಾಷ್ಟ ನಮಸ್ಕಾರನೇ ಮಾಡಿಬಿಟ್ರು ದೀರ್ಘ ಸುಮ್ಮಂಗಲಿಯಾಗಿರು ಹೇಳಿ ಜನ್ಮಕ್ಕೂ ನೀನೇ ನನ್ನ ಇಂಡಿಯಾಗಿರು ಫ್ರೆಂಡ್ಸ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಶೇರು ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಮೇಲೆ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸನ್ನು ನೋಡ್ಕೊಂಡು ಬನ್ನಿ ಯಾಕಂದರೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ ನಾವು ಹಾಕೋ ಪ್ರತಿಯೊಂದು ವಿಡಿಯೋನ ಒಂದಕ್ಕೊಂದು ಲಿಂಕ್ ಇರುತ್ತೆ ಹಾಗಾಗಿ ನೀವು ಫಸ್ಟಿಂದ ನೋಡ್ಕೋಬಂದ್ರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ ಮತ್ತು ಯಾರಲ್ಲ ಭೀಮ್ ಅವಾಸೆ ಪೂಜೆ ಮಾಡಿದ್ದೀರಾ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಇವತ್ತಿನ ನಮ್ಮ ವಿಡಿಯೋ ಹೀಗಿತ್ತು ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಈ ಮಾಡುವ ಬಾಯ್